ಇವತ್ತು ಒಂದು ಮುಷ್ಕರ ಮಾಡ್ತಾ ಇದ್ದಾರೆ. ಯಾರು ಆಫೀಸರ್ ಮಾಡಿಲ್ಲ ಮೇಡಮ್ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಈಗ ರೈತ ಮುಷ್ಕರ.
ಏನ್ madam?
Unauthorised flex installation related ಒಂದು ಫ್ಲೆಕ್ಸ್ ಇಲ್ಲಿ ನಮ್ಮ ಕೋಟೆ ಸರ್ಕಲ್ ಅಲ್ಲಿ ಹಾಕಿದ್ದು, ಅದರಿಂದ ಸಾರ್ವಜನಿಕರ ತೊಂದರೆ ಆಗ್ತಿದ್ರಿಂದ, ಅದು ಬಿದ್ದೋಗಿದ್ರಿಂದ ನಮ್ಮವರು ಅದನ್ನ ತೆರವು, ಅಂದ್ರೆ ಅದು ಬಿದ್ದೋಗ್ತಿದ್ದನ್ನ ತೆಗ್ದು ಆಫೀಸಲ್ಲಿ ಇಟ್ಟಿದ್ರು. ಸೊ ಅದ್ರ ರಿಲೇಟೆಡ್ ಅವರು ಯಾಕೆ ತೆಗ್ಸಿದ್ರಿ? ನಾವು ಪರ್ಪಸ್ಫುಲಿ ತೆಗ್ಸಿದ್ದಲ್ಲ, ಬಿದ್ದೋಗ್ತಿತ್ತು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಆಕ್ಸಿಡೆಂಟ್ ಒಂದು ಅಲ್ಲಿ ಸಣ್ಣದೊಂದು ಆಗಿದ್ರಿಂದ ತೆಗ್ದಿಟ್ಟಿದೀವಿ, ನೀವು ಅದನ್ನ ಪಕ್ಕದಲ್ಲಿ ಕಟ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಸೊ ಅದ್ರ ರಿಲೇಟೆಡ್ ಅವರು ಹಾಗೆ
ಮೇಡಮ್, ಈಗ ಮತ್ತೆ ಈಗ ಮುಂದೆ ಏ-
ಸರ್. ಜಿಲ್ಲಾ ಡಿ ಸಿ ಸರ್ ಅವರಿಗೆ ಒಂದು ರಿಕ್ವೆಸ್ಟ್ ಕೊಡ್ತೀವಿ ಸರ್, ಹಿಂಗೆಲ್ಲ ನಮಗೆ ಬೈದಿದ್ದಾರೆ ಆ್ಯಂಡ್ ಹೀಗೆಲ್ಲ ಎಂಪ್ಲಾಯೀಸ್ಗಳಿಗೆಲ್ಲ ಥ್ರೆಟನ್ ಆಗಿದೆ ಸರ್, ರಿಕ್ವೆಸ್ಟ್ ಕೊಡ್ತೀವಿ ಡಿ ಸಿ ಸರ್ಗೆ.
ಯಾವತ್ತು?
Monday day afternoon around four ಫೋನಲ್ಲಿ ನಾವು ನಮ್ಮ ಮೀಟಿಂಗ್ ತಗೋತಾ ಇದ್ವಿ, ಮೀಟಿಂಗ್ ನಡೀತಾ ಇತ್ತು ಆ, ನನ್ನ ಚೇಂಬರ್ ಅಲ್ಲೇನೆ. ಅದು ಮೀಟಿಂಗ್ ಆಗಿದ್ರಿಂದ ನಾನು ಸಾರ್ವಜನಿಕಕ್ಕೆ ಏನೋ ಕಾಲ್ ಬಂದಿದೆ ಅಂತ ಅಂದ್ಬಿಟ್ಟು ನಾನು ನನ್ನ ಸ್ಟಾಫ್ಗೆ ಅದನ್ನ ಲೌಡ್ ಆನ್ ಮಾಡಿ ಅಂತ ಅಂದ್ಬಿಟ್ಟು ಅದು ಲೌಡ್ ಸ್ಪೀಕರ್ ಅಲ್ಲಿ ಇತ್ತು. ಸೊ ಎಲ್ಲರಿಗೂ
ಮೇಡಮ್, ಇದು ಬ್ಯಾನರ್ ವಿಚಾರದ ಕೆಲಸ ಬೇರೆ ಏನಾದರೂ ಮಾಡಲಿಲ್ಲ ಅಂತ ಒಂದು ಪರ್ಸನಲ್ ಗ್ರಿಜನ್ ಇದೆಯಾ ತಮ್ಮ ಮೇಲೆ?
ಅದು ನನಗೆ ಗೊತ್ತಿಲ್ಲ ಸರ್, ಬಟ್ ಅದು ಇನ್ಸಿಡೆಂಟ್ ಆಗಿದ್ದು ಹಂಗೆಲ್ಲ ಏನಿಲ್ಲ, ಅವ್ರು ನಮ್ಮ ಹತ್ರ ಚೆನ್ನಾಗೇ ಇದ್ರು, ಈಗಲೂ ಚೆನ್ನಾಗೇ ಇದ್ರು. ಬಟ್ ಈ ಬ್ಯಾನರ್ ರಿಲೇಟೆಡೇನೆ ಹಾಗೆ ಆಗಿದೆ. ಈ ಹಿಂದೆನೂ ಒಂದು C M sir function related ಅಲ್ಲೂ ಸ್ವಲ್ಪ ಅದು ಕ್ಲಾಶಸ್ ಆಗಿತ್ತು. ನಾವು ನಮಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಅವರು ನಮ್ಗೆ ಎರಡು ಜಾಗ ಬಿಟ್ಕೊಡಿ, ಡಿಸ್ಟಿಕ್ ಪ್ರೋಟೋಕಾಲ್ ಇರುತ್ತೆ, ಡಿಸ್ಟಿಕ್ ಫಂಕ್ಷನ್ ಆಗಿರುತ್ತೆ, ನಮ್ದು ಡಿಸ್ಟಿಕ್ ಪ್ರೋಟೋಕಾಲ್ ಇರುತ್ತೆ, ಎರಡು ಜಾಗ ಬಿಟ್ಕೊಡಿ ಅಂತ ನಮ್ಮನ್ನು ಕೇಳ್ಕೊಂಡಿದ್ರು ಇವೆಂಟ್ ಮ್ಯಾನೇಜ್ಮೆಂಟ್ ಅವರು ಅಡ್ಮಿನಿಸ್ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ. ನಾವು ಅದನ್ನ ರೈಲ್ವೆ ಟ್ರ್ಯಾಕ್ ಕೆಳಗಡೆ ಇರೋದು ಆ ಎಂಟ್ರೆನ್ಸ್, ಮತ್ ತದನಂತರ ನಮ್ದು ಆ Sidlaghatta C M C arch ಅಲ್ಲಿ ಎರಡನ್ನ ಯಾರ್ಯಾರು ಹಾಕಿದ್ರು ಎಲ್ರದ್ದು ತೆರವುಗೊಳಿಸ್ಬಿಟ್ಟಿದ್ವಿ. ಇವ್ರದ್ದು ಅಂತಲ್ಲ, ಆಲ್ರೆಡಿ ಅಲ್ಲಿ ಹಾಕಿದ್ರು, ನಾವು ಎಲ್ರದ್ದು ತೆರವುಗೊಳಿಸಿದ್ವಿ. ಯಾರ್ಯಾರು ಹಾಕಿದ್ರು ಎಲ್ಲರದ್ದು ತೆಗೆದ್ಬಿಟ್ಟು ಇದು ಎರಡು ಪ್ಲೇಸ್ ನಮಗೆ ಬೇಕು ಫಾರ್ the protocol, ಅವರು ಡಿಸ್ ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರು ಹಾಕ್ತಾರಂತೆ. ಸೊ ಅಂತ ಅಂದ್ಬಿಟ್ಟು ನಾವು ಅದೆಲ್ಲ ಕಡೆ ತೆರವುಗೊಳಿಸಿದ್ವಿ. ಆಗ ಸರು ಕೂಡ ಇದ್ರು, ಸ್ವಲ್ಪ ಕ್ಲಾಶಸ್ ಆಗಿತ್ತು. ಆ, ಅದ್ರ ಬಿಟ್ರೆ ನೆಕ್ಸ್ಟು ಇದೇ ಇನ್ಸಿಡೆಂಟ್.
ಈಗ ನಿಮಗೆ ಫೈನಲಿ ಏನಾಗಬೇಕು ಮೇಡಮ್? ಈಗ ಮುಷ್ಕರ ಹಮ್ಮಿಕೊಂಡಿದ್ರಿ, ಈಗ ಪ್ರತಿಭಟನೆ ಮಾಡ್ತಾ ಇದ್ರಿ ಇಲ್ಲಿ. ಸೊ ನಿಮಗೆ ಫೈನಲಿ ಏನಾಗಬೇಕು?
ಸರ್, ಈ ತರ ಇನ್ಸಿಡೆಂಟ್ ಮತ್ತೆ ಆಗ್ಬಾರ್ದು ಸರ್. ಅಟ್ಲೀಸ್ಟ್ ನಾವು ಎಂಪ್ಲಾಯೀಸ್ಗಳಿದ್ದೀವಿ, we We need at least minimum basic respect. ಹಿಂಗೆ ಸೂಳೆ ಮಕ್ಳಂತೆಲ್ಲ ಬೈದ್ರೆ no, I mean like it hurts us. I mean they are bringing our parents into picture. ನಮ್ಮ ತಾಯಿ ಅವ್ರ ಬಗ್ಗೆ, ನಮ್ಮ ಎಂಪ್ಲಾಯೀಸ್ಗಳ ಅವ್ರ ತಾಯಿ ಬಗ್ಗೆ ಎಲ್ಲ ಮಾತಾಡಿದ್ರೆ ಸೂಳೆ ಮಕ್ಕಳು ಅಂದ್ರೆ what does that mean? So ಆ ಥರದ್ದೆಲ್ಲ ಕೇಳೋದಕ್ಕೆ ನಾವು ಕೇಳಿಸ್ ನಾವು ಅವ್ರಿಗೆ ಹೇಳಿದ್ವಿ, ಹಾಗೆಲ್ಲ ಬೈಬೇಡಿ ಸರ್, ಏನಾದರೂ ಇದ್ರೆ ಹೇಳಿ. ಮಾ ನಾನು ಹೇಳ್ದೆ ಅದನ್ನ, ಸರ್ ನಾನು ವಿಚಾರಿಸ್ಬಿಟ್ಟು ಹೇಳ್ತೀನಿ. ಹಂಗೆ ಬೈದಿದ್ರಿಂದ ಅದು ನಮಗೂ ಎಲ್ಲರಿಗೂ ಹರ್ಟ್ ಆಗಿದೆ ಸರ್. ನಾವು ಅದನ್ನೆಲ್ಲ ಕೇಳಿಸ್ಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ.
ಸರಿ ಮೇಡಮ್, ಈಗ ನಿಮಗೆ ಕಾನೂನಲ್ಲಿ ದೂರು ಕೊಡೋದಕ್ಕೆ ಅವಕಾಶ ಇದೆ. ದೂರು ಕೊಡ್ತೀರಾ ಅಥವಾ ಮೇಲಧಿಕಾರಿ ಹೇಳಿದ್ರೆ ಸುಮ್ಮನೆ ಹಾಕ್ತೀರಾ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಉದ್ಭವ ಆಗುತ್ತೆ.
ಮೇಡಮ್ ಕೊಡ್ದಿದ್ರು ನಾವಂತೂ ದೂರ್ ಕೊಟ್ಟೆ ಕೊಡ್ತೀವಿ.
ಮುಂದಿನ
ಸೂಳೆ ಮಕ್ಕಳು ಅಂತ ಬೈದಿದ್ದಾರೆ. ನಾವು ಸಾರ್ವಜನಿಕವಾಗಿ ಪೂರ್ತಿ ಸ್ವಚ್ಛತೆ ಆಗಿರ್ಲಿ, ನೀರಾಗಿರ್ಲಿ ಎಲ್ಲ ಸ್ಥಗಿತಗೊಳಿಸಿ ಕಚೇರಿ ಮುಂದೆ ಧರಣಿ ಕುತ್ಕೊಂಡಿದೀವಿ. ಅವರು ಯಾವ ಕಾರಣಕ್ಕೆ ಆ ರೀತಿ ಸೂಳೆ ಮಕ್ಕಳು ಅಂತ ಬೈದ್ರು ಅವ್ರು ಹೇಳ್ಬೇಕು ಮುಂದೆ ಬಂದು.
ನೋಡಿ ಸರ್, ಅವರು ಸರ್ಕಾರ ನೌಕರನ್ನ ಸೂಳೆ ಮಕ್ಕಳಂತ ಕರೆಯೋದಕ್ಕೆ ಅವ್ರು ಯಾರು? ಸರ್ಕಾರ ಅವ್ರ ಅಪ್ಪಂದ? ಆ ಸರ್ಕಾರ ವರ್ಕರ್ಸ್ ಅಂದ್ರೆ ಅವ್ರ ಅವ್ರ ಮನೆ ಆಳ್ಗಳ? ಇದನ್ನ ಯಾರೇ ಆಗ್ಲಿ ಅಧಿಕಾರಿಗಳ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಧರಣಿ ಎತ್ತೋಳಲ್ಲ. ಎಷ್ಟು ದಿನ ಆಗ್ಲಿ ನಾವು ಧರಣಿ ಬಿಟ್ಕೊಳಲ್ಲ. ಸರ್ಕಾರ ನೌಕರು ಅಂದ್ರೆ ನಾವು ನಾವು ಕ್ಲೀನ್ ಮಾಡಿದ್ರೆ ಸರ್ಕಾರ ಇದು ಪ್ರಪಂಚ ಕ್ಲೀನ್ ಆಗಿರಲ್ಲ. ನಮ್ಮನ್ನ ಕೇಳಿದಾಗ ಮಾತಾಡಿದ್ಮೇಲೆ ಸುಳ್ಳೆ ಮಕ್ಕಳಾದ್ಮೇಲೆ ನಾವ್ ಯಾಕೆ ಮಾಡ್ಬೇಕು? ಅವ್ರು ಬಂದು ಕ್ಷಮಾಪಣೆ ಕೇಳ್ಕೊಂಡು ಇದ್ ಮಾಡಿದ್ರೆ ನಾವು ಇದು ಇದ್ ಮಾಡ್ತೀವಿ, ಸ್ಟ್ರೈಕ್ ನಿಲ್ಲಿಸ್ತೀವಿ, ಇಲ್ಲಾಂದ್ರೆ ನಿಲ್ಸಲ್ಲ ನಾವು.
ಎಷ್ಟೇ ದಿನಗಳಾದ್ರೂ ಸ್ವಚ್ಛತೆ ನೀರು ಮಾತ್ರ ಇದು ಮಾಡೋದಿಲ್ಲ, ಪೂರ್ತಿ ಸ್ಥಗಿತ ಮಾಡ್ತೀವಿ.
ಸ್ಟ್ರೈಕ್ ಅಂತ ನಿಲ್ಸಲ್ಲ.
ಅವ್ರು ಬಂದು ಇಲ್ಲಿ ಕ್ಷಮಾಪಣೆ ಕೇಳ್ಬೇಕು ಮತ್ತೆ ಹೇಳ್ಬೇಕು, ತೋರ್ಸ್ಬೇಕು.
ಅಲ್ಲ, ಒಂದ್ ಹೆಣ್ಮಗುನ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ರೀತಿ ಇಲ್ದ್ರೆ ಕೆಟ್ಟದಾಗ ಮಾತಾಡಿದ್ರೆ ನಾವು ಸುಮ್ಮನೆ ಇರ್ಬೇಕಾ?
ಸೂಳೆ ಮಕ್ಕಳು ಅಂತ ಹೇಳಿದ್ದಾರೆ, ಯಾವ ರೀತಿ ಹೇಳಿದ್ರು ಅವರು, ಅವರು ತೋರ್ಸ್ಬೇಕು ಇವಾಗ ಬಂದು. ಇಲ್ಲದ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಇಲ್ಲಿಂದ ಎದ್ದೊಳೋದಿಲ್ಲ. ಸ್ವಚ್ಛತೆ, ನೀರು ಇದು ಯಾವ್ದು ಇರೋದಿಲ್ಲ.
ಬಂದು ಕ್ಷಮಾಪಣೆ ಕೇಳ್ಕೊಂಡ್ರೆ ಮಾತ್ರ ಸ್ಟ್ರೈಕ್ ನಿಲ್ಲಿಸ್ತೀವಿ, ಇಲ್ಲಾಂದ್ರೆ ನಿಲ್ಸಲ್ಲ.
ಕೊಳಿಬೇಕು, ಒಂದ್ ತಿಂಗಳಾದ್ರೂ ಕೊಳಿತಾ ಇರ್ಬೇಕು, ಊರೆಲ್ಲ ನಗರ ಎಲ್ಲ ಕೊಳಿತಾ ಇರ್ಬೇಕು.
ಯಾವ್ದು ಬಿಡಲ್ಲ. ನೀರು ಸ ಯಾವ್ದು ಅನುಕೂಲ ಇರಲ್ಲ.
ಅಲ್ಲ ಅಣ್ಣ, ಈಗ ಒಬ್ಬ ವ್ಯಕ್ತಿನ ಏನೋ ನಿಮ್ಗೆ ಏನು ಇಲ್ಲ.
ಇನ್ನ
ನಮ್ಗೆ ನಾವು ಅದನ್ನು ಹೋಗ್ತೀವಿ, ಕಾನೂನು ರೀತಿ ನಾವು ಏನೇನ್
ಸೊ ಅವ್ರ ಮೇಲೆ ನೀವು ಕಾನೂನು.
ಸರ್, ಕಾನೂನು ನಾವು ಹೋಗ್ತೀವಿ, ನಾವು ಕಾನೂನು ರೀತಿಯಲ್ಲಿ ನಾವು ಸಾರ್ವಜನಿಕರಿಗೆ ಅನುಕೂಲ ಮಾಡಕ್ಕೆ ನಾವಿರೋದು.
ಬೇಕೋ ಎಲ್ಲ ಮಾಡ್ತೀವಿ.
ನಮ್ಮ ಹೆಣ್ಮಗುಗೆ ಅನ್ಯಾಯ ಆದ್ಮೇಲೆ ನಮಗೆ ಮರ್ಯಾದೆ ಏನೈತೆ? ಅಲ್ಲ, ನಮ್ಮ ಹೆಣ್ಮಗುಗೆ ಆದ್ಮೇಲೆ ಇನ್ನು ನಮ್ಗೇನ್ ಸರ್ ಮರ್ಯಾದೆ ಐತೆ? ಒಂದ್ ಹೆಣ್ಮಗು ಅಂತ ಮರ್ಯಾದೆ ಇದ್ರೆ ಸುಳ್ಳೆ ಮಕ್ಳು ಸುಳ್ಳೆ ನನ್ ಮಕ್ಳು ಅದು ಇದು ಅಂತ ಹೊಲ್ಸಾಗ ಮಾತಾಡ್ರೆ ಅವ್ನ್ ಯಾವ ಮಾತಾಡಕ? ಅವನ್ಗೆ ಪಕ್ಷ ಇರ್ಬೋದು, ಇನ್ನೊಂದ್ ಇರ್ಬೋದು, ನಮ್ಮ ಮೇಲೆಲ್ಲ ತೋರ್ಸೋದ್ ಪಕ್ಷ ಏನಿದ್ರೆ ಡೈರೆಕ್ಟ್ ಬಂದು ತಾಕತ್ತಿದ್ರೆ ನಮ್ಮ ಮೇಲೆ ತೋರಿಸ್ಲೆ. ಒಂದ್ ಸರ್ಕಾರ ನೌಕರರು ಅಂದ್ರೆ ಏನ್ ಮಾಡ್ಬೇಡ.
ಬೇಕೇ ಹೋರಾಟ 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 ಹೋರಾಟ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ರಾಜೇಗೌಡ್ಗೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ರಾಜೇಗೌಡ್ಗೆ, ಅವಾಚ್ಯ ಶಬ್ದ.